ಪುತ್ತೂರು ಎಪಿಎಂಸಿ ಮಾರುಕಟ್ಟೆಯಲ್ಲಿ ಅವ್ಯವಹಾರ ಆರೋಪದ ಮೇಲೆ ಎಪಿಎಂಸಿ ಸಹಾಯಕ ಕಾರ್ಯದರ್ಶಿ ರಾಮಚಂದ್ರ ಅವರನ್ನ ಪುತ್ತೂರಿನಿಂದ ರಾಯಚೂರಿಗೆ ಫೆಬ್ರವರಿ 16ರಂದು ವರ್ಗಾವಣೆಯಾಗುವಂತೆ ಆದೇಶ ನೀಡಲಾಗಿತ್ತು. ರಾಮಚಂದ್ರ ಅವರಿಗೆ ವರ್ಗಾವಣೆ ಆದೇಶ ಇದ್ರೂ ಮತ್ತೆ ಪುತ್ತೂರಿನ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಇದ್ದು ಕುರ್ಚಿ ಬಿಸಿ ಮಾಡುತ್ತಿದ್ದಾರೆ ಎಂದು ವರ್ತಕರು ಆಕ್ರೋಶ ಹೊರಹಾಕಿದ್ದಾರೆ. ಪುತ್ತೂರಿನ ವರ್ತಕರು ಶಾಸಕ ಅಶೋಕ್ ಕುಮಾರ್ ರೈ ಅವರಿಗೆ ರಾಮಚಂದ್ರ ಅವರ ಅವ್ಯವಹಾರದ ಬಗ್ಗೆ ದೂರು ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ರಾಮಚಂದ್ರ ಅವರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಬಳಿಕ ವರ್ಗಾವಣೆ ಆದೇಶವನ್ನ ಶಾಸಕರು ಮಾಡಿದ್ರು. ರಾಮಚಂದ್ರ ಅವರಿಗೆ ಫೆಬ್ರವರಿ 16ರಂದು ಪುತ್ತೂರಿನಿಂದ ರಾಯಚೂರಿಗೆ ವರ್ಗಾವಣೆಯಾಗುವಂತೆ ಆದೇಶವನ್ನು ಹೊರಡಿಸಿದ್ದರು. ಹತ್ತು ಹಲವು ಅವ್ಯವಹಾರದಲ್ಲಿ ಭಾಗಿಯಾಗಿ ಭ್ರಷ್ಟಾಚಾರ ಮಾಡುತ್ತಿರುವ ಆರೋಪ ಎದುರಿಸುತ್ತಿರುವ ರಾಮಚಂದ್ರ ಅವರ ಅವ್ಯವಹಾರದ ಬಗ್ಗೆ ತನಿಖೆ ಮಾಡಿ ಎತ್ತಂಗಡಿ ಮಾಡುವಂತೆ ವರ್ತಕರು ಆಗ್ರಹಿಸಿದ್ದಾರೆ.
ಸಮಸ್ಯೆ ಏನಂತ ಹೇಳಿದರೆ, ತುಂಬ ನಾವು ಇಲ್ಲಿ ಒಂದು 7 ಜನ ವ್ಯಾಪಾರಸ್ಥರಿದ್ದೇವೆ. ಈ 7 ಜನ ಮಾಡು ತುಂಬ ತುಂಬ ಕಂಪ್ಲೇಂಟ್ ಅವ್ರದ್ದು ತುಂಬ ತುಂಬ ಕಿರುಕುಳ ಮಾಡ್ತಾರೆ. ತರಕಾರಿ ಬರುವಾಗ ಗೇಟಲ್ಲಿ ಬರಲಿಕ್ಕೆ ಬಿಡುವುದಿಲ್ಲ, ಲಂಚ ಕೇಳೋದು, ಸೆಕ್ಯೂರಿಟಿ ಅವ್ರ ಹತ್ರ ನಮಗೆ ಹಿಂಸೆ ಕೊಡ್ತಾ ಇರೋದು, ಇದನ್ನೆಲ್ಲ ನಾವು ಕಂಪ್ಲೇಂಟ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅವರು ತನಿಖೆ ಮಾಡಿ ಅವರ ಮೇಲೆ ಆದೇಶ ಮಾಡಿದ್ದಾರೆ. ಅವರನ್ನು ಇಲ್ಲಿಂದ ಅಮಾನತು ಮಾಡಿದ್ದಾರೆ. ಆದರೂ ಇನ್ನೂ ಅವರು ಹೋಗಲಿಲ್ಲ. ನಾವು ನಮ್ಮ ಪ್ರತಿನಿಧಿಯಾದಂಥ ನಮ್ಮ ಶಾಸಕರ ಹತ್ರ ಇವರ ಈ ಕಿರುಕುಳದ ಬಗ್ಗೆ ಹೋಗಿ ಹೇಳಿದಾಗ ಅವರು ಅದಕ್ಕೆ ಬೇಕಾದ ವ್ಯವಸ್ಥೆ ಎಲ್ಲ ಮಾಡಿ ಇಲ್ಲಿಂದ ಅವರನ್ನು ಕಳಿಸುವಂತೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಆದರೂ ಶಾಸಕರು ಹೇಳಿ ಇಲ್ಲಿಂದ ಅಮಾನತಾದರೂ ಕೂಡ ಇನ್ನೂ ಇಲ್ಲೇ ಉಳ್ಕೊಂಡಿದ್ದಾರೆ. ಅದು ಏನು ಕಾರಣ ಅಂತ ಅಷ್ಟೇ. ಅವರು ಇಲ್ಲದ ಅಂಥ ಭ್ರಷ್ಟ ಅಧಿಕಾರಿ ಇಲ್ಲಿ ಉಳಿಬಾರ್ದು.
ಅವರಲ್ಲಿ ಹಣ ಉಂಟಲ್ಲ.
ಅವರಿಗೆ ಅಂದರೆ ಹೇಳಿ ಇಲ್ಲಿ ಉಳಿಲಿಕ್ಕೆ ಅವರಿಗೆ ಇಲ್ಲಿದ್ದರೆ ಇವರ ಭ್ರಷ್ಟಾಚಾರ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ, ಅದಕ್ಕೋಸ್ಕರ ಇಲ್ಲಿ ಉಳ್ಕೊಂಡಿದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಅಂಥವರು ಇಲ್ಲಿ ಇರಬಾರ್ದು.
ಇಲ್ಲಿ
ನೀವೇ ವ್ಯಾಪಾರ ಏನು ಮಾಡ್ತೀರಿ?
ನಮ್ಮ ವ್ಯಾಪಾರ ನೀರುಳ್ಳಿ ವ್ಯಾಪಾರ. ಅದೇ ಗಾಡಿ ಬಂದರೆ ಅವರು ಕಿರುಕುಳ ಮಾಡ್ತಾರೆ ಹೊರಗಡೆ, ಗಾಡಿ ಇಷ್ಟೊತ್ತಿಗೆ ಬರಬೇಕು ಅಷ್ಟೊತ್ತಿಗೆ ಬರಬೇಕು ಅಂತಾರೆ. ಮತ್ತು ನಮ್ಮ ಲೈಸೆನ್ಸ್ ಒಂದು ಅವರು ಈಗ ಹೋಗುವಾಗ ತೊಗೊಂಡು ಇಟ್ಕೊಂಡಿದ್ದಾರೆ ಅವರು. ನಮಗೆ ಲೈಸೆನ್ಸ್ ಆಗಿದೆ, ಆದರೆ ಇಲ್ಲಿದ್ದ ಲೈಸೆನ್ಸ್ ನಮಗೆ ಕೊಡಲಿಲ್ಲ, ಹಣ ಕೊಡಿ ಅಂತ ಕೇಳ್ತಿದ್ದಾರೆ.
ಎಷ್ಟು ಕೇಳ್ತಾ ಇದ್ದಾರೆ?
ಅದು ಫಸ್ಟಿಗೆ ನಾವು 15,000 ಕೊಟ್ಟಿದ್ದೇವೆ, 15 ಅಲ್ಲ 15,000 ಕೊಟ್ಟಿದ್ದೆ, ಇನ್ನೂ 5,000 ಕೊಡಬೇಕು ಅಂತ ಹೇಳಿದ್ದಾರೆ ಅವರು, ನಾವು ಕೊಡಲಿಲ್ಲ. ಆಗ ಆ ಲೈಸೆನ್ಸ್ ಕೇಳಲಿಕ್ಕೂ ನಾನು ಹೋಗಲಿಲ್ಲ. ಅದಕ್ಕೆ ಮೊನ್ನೆ ಅವರು ತನಿಖೆಗೆ ಬಂದಾಗ ಏನು ಮಾಡಿದ್ದಾರೆ, ಅವರು ನಮ್ಮ ಲೈಸೆನ್ಸ್ ತೆಗೆದು ಹರ್ಕೊಂಡು ಅದರಲ್ಲಿ ಎಲ್ಲೋ ಬೆಚ್ಚಿಟ್ಟಿದ್ದಾರೋ ಎಲ್ಲೋ ಬಿಸಾಡಿದಾರೋ ಗೊತ್ತಿಲ್ಲ. ಹಾಗೆ ಅವ್ರ ಹತ್ರನೇ ಇದೆ ಲೈಸೆನ್ಸ್ ನಮ್ಮದು ಇಲ್ಲಿದು APMCದು, ಈ APMCದು mangalore ಡಿಸ್ಟಿಕ್ಕಿದ್ದು ನಮಗೆ ಸಿಕ್ಕಿದೆ, ಅದು ನಮ್ಮ ಹತ್ರ ಉಂಟು, ಅದೇನು ಸಮಸ್ಯೆ ಇಲ್ಲ, ಮಂಗಳೂರ್ದು ಏನಿಲ್ಲ.
ಅದೇನು ಸಮಸ್ಯೆ ಇಲ್ಲ. ಪುತ್ತೂರಿದು ಮಾತ್ರ ಸಮಸ್ಯೆ.
ಇಲ್ಲಿ ಪುತ್ತೂರ್ದು ಮಾತ್ರ ಇವರು ಮಾಡೋದು ಹಾಗೆ, ನಮಗೆ ಹಣ ಸಿಗಬೇಕು ಅಂತ.
ನಿಮ್ಮ ಹೆಸರು ಹೇಳಿ.
ಅಮೀರ್ ಜಾನ್ ಅಂತೇಳಿ.
ನಾವಿಲ್ಲಿ APMCಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದೇವೆ. ನಾವು ಇಲ್ಲಿಯ ಲೈಸೆನ್ಸ್ಗೆ ಬೇಕಾಗಿ ಅರ್ಜಿ ಸಲ್ಲಿಸಿದ್ದೇವೆ. ಅರ್ಜಿ ಸಲ್ಲಿಸಿ ನಮಗೆ ಲೈಸೆನ್ಸು ಕೊಡುವಾಗ ಹೆಚ್ಚು ಕಮ್ಮಿ ನಮಗೆ ಒಂದು 4 ವರ್ಷಕ್ಕಿಂತ ಮೇಲೆ ಆಗಿದೆ. ಲೈಸೆನ್ಸ್ ಬಂದಿದ್ದರೂ ಕೂಡ ನಮಗೆ ಅದನ್ನು ಕೊಡದೆ ಇಲ್ಲಿ ಸತಾಯಿಸಿದ್ದಾರೆ. ಕೊನೆಗೆ ನಮಗೆ ಒಂದು 5 ವರ್ಷ, 4ರಿಂದ 5 ವರ್ಷ ಆಗಿದೆ. ಆಮೇಲೆ ನಮಗೆ ಬೊಬ್ಬರಿಯಾಗಿ ಲೈಸೆನ್ಸನ್ನು ಕೊಟ್ಟಿರೋದು ಇಲ್ಲಿ. ಅದು ಅಲ್ಲದೆ ಅವರ ಮೇಲೆ ಆರೋಪ ಬಂದಾಗ ಅವರನ್ನು ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಆದೇಶ 16 ತಾರೀಕಿಗೆ ಆದೇಶ ಬಂದಿದೆ. ಆದರೂ ಇಲ್ಲಿ ಸೆಕ್ರೆಟರಿ ಕೈಗೆ ಬಂದಿರೋದು 26ಕ್ಕೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಕೈಗೆಲ್ಲ ಸಿಕ್ಕಿರೋದು 28 ತಾರೀಕಿಗೆ ನಮಗೆ ಆದೇಶ ಸಿಕ್ಕಿರೋದು. ಅದಕ್ಕೆ ಯಾರು ಕಾರಣ? ಈ ಆದೇಶವನ್ನು ಅಡಗಿಸಿಟ್ಟವರು ಯಾರು? 16ಕ್ಕೆ ಆದೇಶ ಆದದ್ದನ್ನು ಅಷ್ಟು ದಿವಸ ಅಡಗಿಸಿಟ್ಟವರು ಯಾರು? ಅದು ಯಾಕೆ ಅಷ್ಟು ಡಿಲೇ ಆಗಿ ನಮಗೆ ಸಿಕ್ಕಿದ್ದು ಅಂತೇಳಿ ನಮಗೆ ಗೊತ್ತಾಗಬೇಕು. ಇದಕ್ಕೆ ಯಾರು ಕಾರಣರು ಅಂತೇಳಿ ನಮಗೆ ಗೊತ್ತಾಗಬೇಕು.
ಮತ್ತು ಈ ಅವರು ಯಾವುದೇ ಒಬ್ಬ ಅಧಿಕಾರಿಯ ಮೇಲೆ ಆರೋಪಗಳು ಬಂದಾಗ ಅವರನ್ನು ಇಲ್ಲಿ ಇಟ್ಟುಕೊಳ್ಳಿ, ಸಡನ್ನಾಗಿ ಅವರನ್ನು ಏನಾದರೂ ಟ್ರಾನ್ಸ್ಫರ್ ಮಾಡ್ತಾರೆ, ಇಲ್ಲದ್ರೆ ಅವರನ್ನು ಅಮಾನತು ಮಾಡ್ತಾರೆ. ಆದರೆ ಇವರ ಮೇಲೆ ಇಷ್ಟೆಲ್ಲ ಆರೋಪಗಳಿದ್ದರೂ ಕೂಡ ಅದಕ್ಕೆ ಬೇಕಾದ ಎಲ್ಲ ಇದು ಪ್ರೂವ್ಗಳಿದೆ, ಏನೆಲ್ಲ ಮಾಡಿದ್ದಾರೆ ಅಂತೇಳಿ ಆದೇಶ ಕೂಡ ಆಗಿದೆ.
ಆದೇಶ ಕೂಡ ಆಗಿದೆ.
ಆದರೂ ಕೂಡ ಇನ್ನೂ ಕೂಡ ಅವರು ಇಲ್ಲೇ ಇದ್ದಾರೆ. ಇಲ್ಲಿಂದ ಅವರು ಇನ್ನೂ ಕೂಡ ಅವರನ್ನು
ಇಲ್ಲ,
ಇಲ್ಲಿ ಅವರು ಅಲ್ಲಿ ಹೋಗಿ ಅಲ್ಲಿ ಜಾಯಿನ್ ಆಗಿಲ್ಲ ಅವರು. ಅದಕ್ಕೆ ಏನು ಕಾರಣ? ಅವರು ಇಲ್ಲಿ ಇನ್ನೂ ಕೂಡ ಇಲ್ಲಿ ಉಳಿದುಕೊಳ್ಳಲಿಕ್ಕೆ ಏನು ಕಾರಣ ಅಂತೇಳಿ ನಮಗೆ ಗೊತ್ತಾಗಬೇಕು.
ಇದು ನಿಮ್ಮ ಲೈಸೆನ್ಸಿಗೆ ಏನಾದರೂ ಡಿಮಾಂಡ್ ಮಾಡ್ತಾ ಇದ್ದಾರೆ?
ಆ ಲೈಸೆನ್ಸಿಗೆ ಎಲ್ಲ ಡಿಮ್ಯಾಂಡ್ ಮಾಡಿದ್ದಾರೆ, ನಮಗೆ 20,000 ಕೊಡಬೇಕು, 30,000 ಕೊಡಬೇಕು ಅಂತೇಳಿ ಪ್ರತಿಯೊಬ್ಬರು ಲೈಸೆನ್ಸಿಗೆ ಡಿಮ್ಯಾಂಡ್ ಮಾಡಿದ್ದಾರೆ.
ಡಿಮ್ಯಾಂಡ್ ಮಾಡಿದ್ದಾರೆ.
ಎಷ್ಟು ಸದಸ್ಯರಿದ್ದೀರಿ ನೀವು?
ನಾವಿಲ್ಲಿ 7 ಜನ ವ್ಯಾಪಾರಸ್ಥರಿದ್ದೇವೆ ನಾವು.
7 ಜನ
ಹೋಲ್ಸೇಲ್ ವ್ಯಾಪಾರಸ್ಥರು 7 ಜನ ಇದ್ದೇವೆ ನಾವಿಲ್ಲಿ.
ಎಲ್ಲರ ಹತ್ರನೂ ದುಡ್ಡು ಕೇಳಿದ್ದಾನೆ.
ನಮ್ಮದು DK Hameed ಅಂತೇಳಿ, ನಾನು
ಏನಾಗಿದೆ ಇದು?
ವ್ಯಾಪಾರ ಸಂಘದ
ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಆಗಿದ್ದೇನೆ.
ಸರ್, ಇದು ಪುತ್ತೂರು APMC market. ನಮಗೆ ಇಲ್ಲಿ ಶ್ರೀ ರಾಮಚಂದ್ರ ಅಂತ ಸಹಾಯಕ ಕಾರ್ಯದರ್ಶಿಯವರಿದ್ದರು. ಅವರ ಮೇಲೆ ನಾವು ತುಂಬ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವರು ಅವ್ಯವಹಾರ ಮಾಡ್ತಾಯಿದ್ದಾರೆ, ಭ್ರಷ್ಟಾಚಾರ ಮಾಡ್ತಾಯಿದ್ದಾರೆ ಅಂತ. ನಮ್ಮ ಕಂಪ್ಲೇಂಟಿಗೆ ನಮ್ಮ ಶಾಸಕರು ಮುತುವರ್ಜಿ ವಹಿಸಿ ಅವರ ಭ್ರಷ್ಟಾಚಾರ ರಹಿತ ನಾನು ಆಡಳಿತ ಕೊಡಬೇಕು ಅಂತೇಳಿ ತುಂಬ ಮುತುವರ್ಜಿ ವಹಿಸಿ ಅವರನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ. ಇಲ್ಲಿಂದ ರಾಯಚೂರಿಗೆ ಟ್ರಾನ್ಸ್ಫರ್ ಆಗಿದೆ 16/2/2024ಕ್ಕೆ. ನಮ್ಮಲ್ಲಿ ಡಾಕ್ಯುಮೆಂಟ್ ಕೂಡ ಇದೆ. ಇಷ್ಟು ಇದ್ದರೂ ಕೂಡ ಅವನು ಇನ್ನೂ ಕೂಡ ಇಲ್ಲೇ ಇದ್ದಾರೆ. ನಮ್ಮ ಒಂದು ಶಾಸಕರಿಗೆ ಕೂಡ ಒಂದು ಕ್ಯಾರ್ ಇಲ್ಲದೆ ಕೇರ್ಲೆಸ್ ಮಾಡ್ತಾ ಇದ್ದಾನೆ. ಶಾಸಕರು ಇದ್ದರೆ ಇರಲಿ, ನಾನು ಇಲ್ಲೇ ಇರ್ತೀನಿ, ನನಗಿಲ್ಲಿ ದುಡ್ಡಾಗುತ್ತೆ, ಯಾರು ಬೇಕಾದರೂ ಏನು ಬೇಕಾದರೂ ಮಾಡಲಿ, ನನಗೆ ಇಲ್ಲಿ ದುಡ್ಡಾಗುತ್ತೆ. ಹಾಗಾದರೆ ಇದಕ್ಕೆ ಕಾರಣ ಯಾರು? ಇವರನ್ನು ಕಳಿಸಿಕೊಡದೇ ಇರಲಿಕ್ಕೆ ಕಾರಣ ಯಾರು? ಇದರ ಹಿಂದಿರುವ ಕುಮ್ಮಕ್ಕು ಯಾರು ಅಂತ ನಮಗೊಂದು ತಿಳಿಸ್ಕೊಡ್ಬೇಕು ಸರ್. ಮಾಧ್ಯಮದವರಾದರೂ ಇದನ್ನು ನಮಗೆ ಯಾರು ಹೀಗೆ ಮಾಡ್ತಾ ಇದ್ದಾರೆ ಅಂತ ಒಂದು ತಿಳಿಸಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ
ಬೇರೆ ಏನು ಆರೋಪ ಅವರ ಮೇಲೆ ಇದೆ? ಬೇರೆ ಆರೋಪ ಏನಿದೆ ಅವರ ಮೇಲೆ?
ಸರ್. ಇಲ್ಲಿ ಒಳ ಬಾಡಿಗೆಗೆ ಗೋಡನ್ಗಳನ್ನು ಕೊಡ್ತಾ ಇದ್ದಾನೆ.
ಜನರೇಟರ್.
ಸರ್ಕಾರಕ್ಕೆ ಬಾಡಿಗೆ ಕೊಡೋದು ಬೇಡ, ನನಗೆ ಬಾಡಿಗೆ ಕೊಡಿ ಅಂತ ಹೇಳಿಬಿಟ್ಟು ಅವನು ಬಾಡಿಗೆ ಕೊಡ್ತಾ ಇದ್ದಾನೆ. ಖಾಸಗಿಯವರ ಜನ್ರೇಟರ್ನ ಇಲ್ಲಿ ಇಟ್ಟು ಅವರ ಕೈಯಿಂದ ಬಾಡಿಗೆ ವಸೂಲು ಮಾಡ್ತಾ ಇದ್ದಾನೆ. ಇಲ್ಲಿ ಒಂದು ಟೀಚರ್ಗೆ ಮನೆ ಅಲಾಟ್ಮೆಂಟ್ ಆಗಿದೆ, ಅಲ್ಲಿ ಒಂದು ಖಾಸಗಿ ನೌಕರರಿಗೆ ಬಾಡಿಗೆಯನ್ನು ಕೊಟ್ಟಿದ್ದಾರೆ. ಇದನ್ನು ಕೇಳುವವರು ಯಾರು ಇಲ್ಲ ಅಂತಾಗಿದೆ ಈಗ.
ತರಕಾರಿ ತಂದು ಲಂಚ.
ತರಕಾರಿಯವರು ಬರುವಾಗ ಅವರ ಕೈಯಿಂದ ವಾರ್ಷಿಕವಾಗಿ 30,000 ಲಂಚ ಕೊಡಬೇಕು, ನಾವು ಮೇಲಾಧಿಕಾರಿಗಳಿಗೆ ಕೊಡಬೇಕು, ಸಚಿವರಿಗೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟರು ತನಿಖೆಗಳಾಗಿ ಅವನನ್ನು ಇಷ್ಟು ಆದೇಶ ಆದರೂ ಇನ್ನೂ ಕೂಡ ಇವನು ಇಲ್ಲಿಂದ ಹೋಗ್ತಾ ಇಲ್ಲ, ಕ್ಯಾರೇ ಮಾಡ್ತಾ ಇಲ್ಲ, ನಮ್ಮ ಶಾಸಕರಿಗೂ ಕ್ಯಾರ್ ಮಾಡ್ತಾ ಇಲ್ಲ. ಇದನ್ನೊಂದು ನೀವು ಕೇಳಿ ಏನು ಅಂತ ನಮಗೊಂದು ಇದಕ್ಕೊಂದು ಸರಿಯಾದ ಮಾರ್ಗವನ್ನು ತೋರಿಸಿಕೊಡ್ಬೇಕು ಸರ್. ಅವನನ್ನು ಇಲ್ಲಿಂದ ಕಳಿಸಿಕೊಡ್ಬೇಕು. ಬೇರೆ ಯಾವುದೇ ಕಾರಣಕ್ಕಾದರೂ ಯಾವುದೇ ಇಂಥ ಆರೋಪ ಬಂದರೂ ಸಡನ್ನಾಗಿ ಅವರನ್ನು ಅಮಾನತು ಮಾಡ್ತಾರೆ. ಆದರೆ ಇವರನ್ನು ಇನ್ನೂ ಅಮಾನತು ಮಾಡಲಿಲ್ಲ. ಅಮಾನತು ಆದರೂ ಟ್ರಾನ್ಸ್ಫರ್ ಆದರೂ ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇಲ್ಲ.
ಸರ್, ಈಗ ಚಾರ್ಜ್ ಯಾರು ಇದಕ್ಕೆ ಯಾರು ತಗೊಂಡಿದ್ದಾರೆ ಚಾರ್ಜ್?
ಚಾರ್ಜ್ ಈಗ ಪವಿತ್ರ ಮೇಡಮ್ ಅಂತ, ಶ್ರೀಮತಿ ಪವಿತ್ರ ಮೇಡಮ್ ಅಂತ ತಗೊಂಡಿದ್ದಾರೆ ಸರ್ ಈಗ.
ಓಕೆ, ಹೆಸರು ಹೇಳಿ ನಿಮ್ಮದು.
ಮೋಹನ್,
ಏನಾಗಿದ್ದೀರಿ ಇದರಲ್ಲಿ?
ನಾನಿಲ್ಲಿ ತರಕಾರಿ ವರ್ತಕ ಸರ್.